ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಶನಿವಾರ. ಶನಿದೇವರ ಕೃಪೆ ಪಡೆಯಲು ಅತ್ಯಂತ ಮಹತ್ವದ ದಿನ. ಇಂದಿನ ದಿನ ನಿಮ್ಮ ರಾಶಿಗೆ ಹೇಗಿದೆ, ಯಾವ ಉಪಾಯ ಮಾಡಿದರೆ ಧನ, ಆರೋಗ್ಯ ಮತ್ತು ಮನಃಶಾಂತಿ ದೊರೆಯುತ್ತದೆ, ಪೂರ್ಣವಾಗಿ ತಿಳಿಯೋಣ. ವಿಡಿಯೋ ಕೊನೆವರೆಗೆ ನೋಡಿ. ಇಂದು ಶನಿವಾರ, ಶನಿ ಪ್ರಧಾನ ದಿನವಾಗಿದ್ದು ಕರ್ಮ, ಶ್ರಮ ಮತ್ತು ಫಲಕ್ಕೆ ಸಂಬಂಧಿಸಿದ ದಿನ. ಇಂದು ಮಾಡಿದ ದಾನ ಪುಣ್ಯಗಳು ಬಹುಪಟ್ಟು ಫಲ ನೀಡುತ್ತವೆ. ಮೇಷರಾಶಿ. ಇಂದು ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು, ಆದರೆ ಶಾಂತ ಮನಸ್ಸಿನಿಂದ ನಿರ್ಧಾರ ತೆಗೆದುಕೊಂಡರೆ ಯಶಸ್ಸು ನಿಮ್ಮದು. ಹಣಕಾಸು ವ್ಯವಹಾರದಲ್ಲಿ ಜಾಗ್ರತೆ ಅಗತ್ಯ. ಉಪಾಯ: ಶನಿವಾರ ಕಪ್ಪು ಎಳ್ಳನ್ನು ದಾನ ಮಾಡಿ. ವೃಷಭ ರಾಶಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಹಳೆಯ ಸಾಲದ ಒತ್ತಡ ಕಡಿಮೆಯಾಗುವ ಸೂಚನೆ. ಹೊಸ ಯೋಜನೆ ಆರಂಭಿಸಲು ಉತ್ತಮ ದಿನ. ಉಪಾಯ: ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ. ಮಿಥುನ ರಾಶಿ. ಮನಸ್ಸಿನಲ್ಲಿ ಗೊಂದಲ ಹೆಚ್ಚಾಗಬಹುದು. ಯಾವುದೇ ಮಾತನ್ನು ತಕ್ಷಣ ನಂಬಬೇಡಿ. ಪ್ರಯಾಣದಲ್ಲಿ ಎಚ್ಚರಿಕೆ ಅಗತ್ಯ. ಉಪಾಯ: ಓಂ ಶಂ ಶನೈಶ್ಚರಾಯ ನಮಃ ನೂರ ಎಂಟು ಬಾರಿ ಜಪಿಸಿ. ಕರ್ಕಾಟಕ ರಾಶಿ. ಆರ್ಥಿಕವಾಗಿ ನಿಧಾನವಾದ ಪ್ರಗತಿ, ಆದರೆ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ತಾಯಿಯ ಆರೋಗ್ಯ ಗಮನಿಸಿ. ಉಪಾಯ: ಬಡವರಿಗೆ ಆಹಾರ ದಾನ ಮಾಡಿ. ಸಿಂಹರಾಶಿ. ಮಾನಸಿಕ ಒತ್ತಡದಿಂದ ಮುಕ್ತಿ ಸಿಗುತ್ತದೆ. ಉದ್ಯೋಗದಲ್ಲಿ ಗೌರವ ಹೆಚ್ಚಾಗುವ ಸೂಚನೆ. ಹಿರಿಯರ ಸಲಹೆ ಫಲಕಾರಿಯಾಗುತ್ತದೆ. ಉಪಾಯ: ಶನಿಸ್ತೋತ್ರ ಪಠನ ಮಾಡಿ. ಕನ್ಯಾ ರಾಶಿ. ಸಣ್ಣ ತಪ್ಪು ದೊಡ್ಡ ಸಮಸ್ಯೆಯಾಗಬಹುದು. ಎಲ್ಲ ಕೆಲಸದಲ್ಲೂ ಎಚ್ಚರಿಕೆ ಅಗತ್ಯ. ಹಣ ಖರ್ಚು ನಿಯಂತ್ರಿಸಿ. ಉಪಾಯ: ಕಪ್ಪು ಉಡುಪು ಧರಿಸಿ ದಾನ ಮಾಡಿ. ತುಲಾರಾಶಿ. ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ವಿವಾದಗಳು ಶಮನವಾಗುತ್ತವೆ. ಉಪಾಯ: ಶನಿವಾರ ಹನುಮಂತನ ಪೂಜೆ ಮಾಡಿ. ವೃಶ್ಚಿಕ ರಾಶಿ. ಆಕಸ್ಮಿಕ ಲಾಭ ಸಾಧ್ಯತೆ, ಆದರೆ ಅಹಂಕಾರ ದೂರವಿಡಿ. ಉಪಾಯ: ನೀಲ ಹೂವುಗಳನ್ನು ಶನಿದೇವರಿಗೆ ಅರ್ಪಿಸಿ. ಧನುರಾಶಿ. ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಶುಭ ದಿನ. ಮನಸ್ಸು ಸ್ಥಿರವಾಗಿರುತ್ತದೆ. ಉಪಾಯ: ಗುರು ಮತ್ತು ಶನಿ ಎರಡರಿಗೂ ನಮಸ್ಕಾರ ಮಾಡಿ. ಮಕರ ರಾಶಿ. ಶನಿದೇವರ ವಿಶೇಷ ಕೃಪೆ ನಿಮ್ಮ ಮೇಲೆ. ಅದೃಷ್ಟ ನಿಮ್ಮ ಜೊತೆಗಿದೆ. ಉಪಾಯ: ಕಪ್ಪು ಎಳ್ಳು ಬೆಲ್ಲ ಮಿಶ್ರಣ ದಾನ ಮಾಡಿ. ಕುಂಭರಾಶಿ. ಸ್ನೇಹಿತರ ಸಹಾಯದಿಂದ ಸಮಸ್ಯೆ ಪರಿಹಾರ. ಹೊಸ ಅವಕಾಶಗಳು ಬರಲಿವೆ. ಉಪಾಯ: ಶನಿವಾರ ವ್ರತ ಆಚರಿಸಿ. ಮೀನರಾಶಿ. ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಉಪಾಯ: ವಿಷ್ಣು ಸಹಸ್ರನಾಮ ಪಠನ ಮಾಡಿ.
ಇಂದಿನ ಮಹಾ ಉಪಾಯ: ಇಂದು ಸಂಜೆ ಕಪ್ಪು ಎಳ್ಳೆಣ್ಣೆ ದೀಪ ಶನಿದೇವರ ಮುಂದೆ ಹಚ್ಚಿ ಓಂ ಶಂ ಶನೈಶ್ಚರಾಯ ನಮಃ ಜಪಿಸಿದರೆ ಸಕಲ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ. ಈ ರಾಶಿಫಲ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ರಾಶಿಯನ್ನು ಕಮೆಂಟ್ನಲ್ಲಿ ಬರೆಯಿರಿ. ಶನಿದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ಜೈ ಶನಿದೇವ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.